ಲಂಡನ್ನಲ್ಲಿ ನಡೆಯುತ್ತಿರುವ ವಿಂಬಲ್ಡನ್ ಗ್ರಾನ್ ಸ್ಲ್ಯಾಮ್ ಟೆನಿಸ್ ಪುರುಷರ ಡಬಲ್ಸ್ನ ಮೊದಲ ಸುತ್ತಿನ ಪಂದ್ಯದಲ್ಲಿ ಭಾರತದ ರೋಹನ್ ಬೋಪಣ್ಣ ಮತ್ತು ಆಸ್ಟ್ರೇಲಿಯಾದ ಮ್ಯಾಥ್ಯೂ ಎಬ್ಡೆನ್ ಜೋಡಿ ಡಚ್ ಜೋಡಿಯಾದ ಸ್ಯಾಂಡರ್ ಆರೆಂಡ್ಸ್ ಮತ್ತು ರಾಬಿನ್ ಹಾಸೆ ವಿರುದ್ಧ ಏಳು ಐದು, ಆರು ನಾಲ್ಕು ಸೆಟ್ಗಳಿಂದ ಜಯಗಳಿಸುವ ಮೂಲಕ ತಮ್ಮ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಮುಂದಿನ ಸುತ್ತಿನಲ್ಲಿ ಅವರು ಜರ್ಮನಿಯ ಹೆನ್ರಿಕ್ ಜೆಬೆನ್ಸ್ ಮತ್ತು ಕಾನ್ಸ್ಟಂಟೈನ್ ಫ್ರೆಟ್ಸೆನ್ ಅವರನ್ನು ಎದುರಿಸಲಿದ್ದಾರೆ. ನಿನ್ನೆ ಸಂಜೆ ನಡೆದ ಪುರುಷರ ಡಬಲ್ಸ್ನ ಮೊದಲ ಸುತ್ತಿನ ಮತ್ತೊಂದು ಪಂದ್ಯದಲ್ಲಿ ಭಾರತದ ಯೂಕಿ ಭಾಂಬ್ರಿ ಹಾಗೂ ಫ್ರಾನ್ಸ್ನ ಅಲ್ಬಾನೊ ಒಲಿವೆಟ್ಟಿ ಜೋಡಿ ಕಜಕಿಸ್ತಾನದ ಅಲೆಕ್ಸಾಂಡರ್ ಬುಬ್ಲಿಕ್ ಮತ್ತು ಅಲೆಕ್ಸಾಂಡರ್ ಶೆವ್ಚೆಂಕೊ ಅವರನ್ನು ಆರು ನಾಲ್ಕು, ಆರು ನಾಲ್ಕು ಅಂಕಗಳ ಅಂತರದಿಂದ ಪರಾಭವಗೊಳಿಸಿದೆ. ಮತ್ತೊಂದು ಪುರುಷರ ಡಬಲ್ಸ್ ಪಂದ್ಯದಲ್ಲಿ ಭಾರತದ ಎನ್ ಶ್ರೀರಾಮ್ ಬಾಲಾಜಿ ಹಾಗೂ ಬ್ರಿಟನ್ನ ಲ್ಯೂಕ್ ಜಾನ್ಸನ್ ಜೋಡಿ ಹಾಲಿ ಫ್ರೆಂಚ್ ಓಪನ್ ಚಾಂಪಿಯನ್ ಕ್ರೊಯೇಷಿಯಾದ ಮೇಟ್ ಪಾವಿಕ್ ಮತ್ತು ಎಲ್ ಸಾಲ್ವಡಾರ್ನ ಮಾರ್ಸೆಲ್ಲೊ ಅರೆಲಾವೊ ಜೋಡಿಯ ವಿರುದ್ಧ ನಾಲ್ಕು ಆರು, ಆರು ಏಳು ಅಂಕಗಳಿಂದ ಪರಾಭವಗೊಂಡಿದೆ.